ಕರ್ನಾಟಕ ಸರ್ಕಾರದಿಂದ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪ್ರಾರಂಭವಾಗುವ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ಸಮಾಜದ ಬಂಧುಗಳು ಯಾವ ಜಾತಿ ಬರೆಸಬೇಕು ಎಂದು ಸಮಾಜದ ಮುಖಂಡರುಗಳು ಚರ್ಚೆ ಮಾಡಿ ಒಂದು ನಿರ್ಣಯ ಮಾಡಲಾಗಿದ್ದು, ಅದರಂತೆ ಎಲ್ಲರೂ ಬರೆಸಬೇಕು ಎಂದು ಜಿಲ್ಲಾ ಕೋಲಿ ಕಬ್ಬಲಿಗ ಸಮುದಾಯಗಳ ಸಮನ್ವಯ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಕೋಲಿ ಕಬ್ಬಲಿಗ ಸಮುದಾಯ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜವಾಗಿದೆ. ಆದ್ದರಿಂದ ಮುಂಬರುವ ಸಮೀಕ್ಷೆಯಲ್ಲಿ ನಮ್ಮ ಎಲ್ಲಾ ವಾಸ್ತವ ಸ್ಥಿತಿಗತಿಗಳು, ಅಂಕಿಅಂಶಗಳು ಮತ್ತು ನಿಖರವಾದ ಮಾಹಿತಿ ಇದ್ದಾಗ ಮಾತ್ರ ಸರ್ಕಾರಕ್ಕೆ ಸವಲತ್ತುಗಳು ಮತ್ತು ಮೀಸಲಾತಿ ನೀಡಲು ಅನುಕೂಲವಾಗುತ್ತದೆ. ಹೀಗಾಗಿ ಕರ್ನಾಟಕ ಮತ್ತು ಕನ್ನಡದಲ್ಲಿ ಬಳಸೋದ್ರಿಂದ ಮತ್ತು ಬುಡಕಟ್ಟು ಲಕ್ಷಣ ಹೊಂದಿರುವುದರಿಂದ ಮೂಲ ದಾಖಲೆಯಂತೆ ಕಬ್ಬಲಿಗ ಪದವನ್ನ ಮೂಲ ಜಾತಿಯ ಕಾಲಂದಲ್ಲಿ ಸಂಕೇತ ಸಂಖ್ಯೆ ನಾಲ್ಕು ಜೀರೋ ಫೈವ್ ಡಬಲ್ ಏಟ್ ನಮೂದಿಸಬೇಕು. ಅದರಂತೆ ಹಿಂದಿಯಲ್ಲಿ ನಮ್ಮ ಜಾತಿಯನ್ನ ಕೋಲಿ ಎಂದು ಕರೆಯುವುದರಿಂದ ಸಮೀಕ್ಷೆ ಉಪಜಾತಿ ಕಾಲಂ ಹತ್ತರಲ್ಲಿ ಸಂಕೇತ ಸಂಖ್ಯೆ four zero seven one two ಎಂದು ನಮೂದಿಸಬೇಕು. ಅದರಂತೆ ಇದೇ ಜಾತಿಯನ್ನ ಮರಾಠಿ ಭಾಷೆಯಲ್ಲಿ ಟೋಕ್ರೆ ಕೋಲಿ ಎಂದು ಕರೆಯುವುದರಿಂದ ಸಮೀಕ್ಷೆಯಲ್ಲಿ ಪರ್ಯಾಯ ಪದದ ಕಾಲಂ ಹನ್ನೊಂದರಲ್ಲಿ ಸಂಕೇತ ಸಂಖ್ಯೆ C double two point two ಎಂದು ನಮೂದಿಸಬೇಕೆಂದು ಜಿಲ್ಲೆಯ ಎಲ್ಲಾ ಸಮಾಜದ ಬುದ್ಧಿಜೀವಿಗಳು, ಮುಖಂಡರು, ಜನಪ್ರತಿನಿಧಿಗಳು ಮತ್ತು ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಸಭೆ ಸೇರಿ ಸಮಾಜದ ಮುಂದಿನ ಭವಿಷ್ಯಕ್ಕಾಗಿ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಆದ್ದರಿಂದ ಸಮಾಜದ ಮುಖಂಡರು ಆಯಾ ತಾಲೂಕುಗಳಲ್ಲಿ ಜಾಗೃತಿಯನ್ನ ಮೂಡಿಸಬೇಕು ಮತ್ತು ಸಮಾಜದ ಬಂಧುಗಳು ಎಲ್ಲರೂ ಒಂದೇ ರೀತಿಯಾದ ಮಾದರಿಯನ್ನ ಅನುಸರಿಸಿ ಸಮೀಕ್ಷೆಗೆ ಬಂದ ಅಧಿಕಾರಿಗಳ ಜೊತೆ ಸಹಕರಿಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಕೋರಲಾಗಿದೆ.
ನಾಳೆ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ಕಾಲಮ್ ನಂಬರ್ ನೈನ್ ರಲ್ಲಿ
ಕಬ್ಬಲಿಗ.
A dash zero five double eight ಅದರಲ್ಲಿ ಕಬ್ಬಲಿಗ ಅಂತ ಬರೆಸಲು ನಾನು ತಮ್ಮ ಮೂಲಕ ನಮ್ಮ ಸಮಾಜದವರಿಗೆ ಮನವಿ ಮಾಡುತ್ತೇನೆ. ಆಮೇಲೆ ಕಾಲಮ್ ನಮ್ ನಮ್ಮ ಬ ರಾಜಗೋಪಾಲ್ ರೆಡ್ಡಿಯವರು ಕೂಡ ಬಂದಿದ್ದಾರೆ.
ಹಾಂ ಬರ್ರಿ.
Column number ten A dash zero seven one two ಕೋಳಿ, ಕೋಳಿ ಆರ್ ಕೋಲಿ.
ಕೋಲಿ ಕರೆಕ್ಟ್. ಕೋಲಿ ಇಂಗ್ಲೀಷ್.
ಕಾಲಮ್ ನಂಬರ್ ಹನ್ನೊಂದು C dash double two point two ಟೋಕ್ರೆ ಕೋಳಿ.
ಪರ್ಯಾಯ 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 ಪದ.
ಪರ್ಯಾಯ ಪದಗಳು ಕೂಡ ಬರೆಸಬೇಕು. ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಿ ಕಬ್ಬಲಿಗೆ ಅಂತ ಹೊಳ್ತಾರೆ. ಹೆಚ್ಚಿನ ಪದ ಅಂದ್ರೆ ನಮ್ಮದೆಲ್ಲ ಸರ್ಟಿಫಿಕೇಟ್ಗಳು ಕೋಲಿ ಕಬ್ಬಲಿಗೆ ಅಂತ ಇರೋದ್ರಿಂದ ಕಬ್ಬಲಿಗೆ ಅಂಥೇಳಿ ಬರ್ಸೋದ್ರಿಂದ ಸಮಾಜದ ಎಷ್ಟು ಜನಸಂಖ್ಯೆ ಇದ್ದಿದೆ ಅಂತೇಳಿ ಒಂದು ನಮಗೆಲ್ಲ ಅರಿವು ಬರ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಕೇಂದ್ರಕ್ಕೆ, ರಾಜ್ಯಕ್ಕೆ, ರಾಜ್ಯದ ಮುಖಾಂತರ ಕೇಂದ್ರಕ್ಕೆ ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ, ಮೊಗವೀರ ಅಂಥೇಳಿ ಕೆಲವು ಪದಗಳು ಕೂಡ ಕಳಿಸ್ತಕ್ಕಂಥದ್ದು ಅನುಕೂಲ ಆಗ್ತದೆ ಎಂಬ ಭಾವನೆಯಿಂದ ಇಡೀ ಸಮಾಜದವರು ಒಕ್ಕಟ್ಟಾಗಿ ಮೊದಲನೇ ಹೆಸರು ಜಾತಿ ಅಂತೇಳಿ ಬಂದ ಕಾಲಂದಲ್ಲಿ ನೈನ್ದಲ್ಲಿ ಕಬ್ಬಲಿಗ ಅಂತೇ ಬರೆಸಬೇಕು. ಎರಡನೇದು ಕಾಲಮ್ ನಂಬರ್ ಟೆನ್ನಲ್ಲಿ ಕೋಲಿ ಅಂತ ಬರ್ಸ್ಬೇಕು. ಕೋಲಿನೂ ಅಂತಾರೆ, ಅದಕ್ಕೆ ಕೋಳಿನೂ ಅಂತಾರೆ. ಕೆಲವು ಮಾತು ಭಾಷೆಗಳಲ್ಲಿ ಕೆಲವು ಡಿಫ್ರೆನ್ಸ್ ಆಗಿ ಕೋಲಿ ಆರ್ ಕಬ್ಬು ಕೋಳಿ. ಆಮೇಲೆ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಟೋಕ್ರೆ ಕೋಳಿ. ಈ ಮೂರು ಪದಗಳು ಬರೆಸ್ಬೇಕಂಥೇಳಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಾವು ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜವಾಗಿದೆ. ಆದ್ದರಿಂದ ಮುಂಬರುವ ಸಮೀಕ್ಷೆಯಲ್ಲಿ ನಮ್ಮ ಎಲ್ಲ ವಾಸ್ತವ ಸ್ಥಿತಿಗತಿಗಳು, ಅಂಕಿಅಂಶಗಳು ಮತ್ತು ನಿಖರವಾದ ಮಾಹಿತಿ ಇದ್ದಾಗ ಮಾತ್ರ ಸರ್ಕತೆ ಸರ್ಕಾರಕ್ಕೆ ಸವಲತ್ತುಗಳು ಮತ್ತು ಮೀಸಲಾತಿ ನೀಡಲು ಪ ಅನುಕೂಲವಾಗುತ್ತೆ ಎಂಬ ದೃಷ್ಟಿಯಿಂದ ಇವೆಲ್ಲ ಈಗಾಗಲೇ ಹೇಳಿ, ಅದರಿಂದ ಸಮಾಜದ ಮುಖಂಡರು ಆಯಾ ತಾಲೂಕುಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಮತ್ತು ಸಮಾಜದ ಬಂಧುಗಳು ಎಲ್ಲರೂ ಒಂದೇ ರೀತಿಯಾದ ಮಾದರಿಯನ್ನು ಅನುಸರಿಸಿ ಸಮೀಕ್ಷೆಗೆ ಒಂದು ಬಂದ ಅಧಿಕಾರಿಗಳ ಜೊತೆ ಸಹಕರಿಸಬೇಕೆಂದು ಈ ಮೂಲಕ ಕೋರುತ್ತೇನೆ ಅಂಥೇಳಿ ತಮಗೆ ಮನವಿ ಮಾಡ್ತೀವಿ. ಇದರಿಂದ ನಮಗೆ ಶೀಘ್ರದಲ್ಲಿಯೂ ಕೂಡ ಈ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಂಥ ಪ್ರಿಯಾಂಕ್ ಖರ್ಗೆರ ನೇತೃತ್ವದಲ್ಲಿ ಎಲ್ಲ ಶಾಸಕರು, ಅಜಯ್ ಸಿಂಗ್ ಇರ್ಬೋದು, ಬಿ ಆರ್ ಪಾಟೀಲ್ ಇರ್ಬೋದು, ಕನೀಜ್ ಫಾತಿಮಾ ಇರ್ಬೋದು, ಅಲ್ಲಂಪ್ರಭು ಪಾಟೀಲ್ ಎಲ್ಲ ಎಮ್ ಎ ಮತ್ತು ಎಮ್ ಎಲ್ ಸಿ ಜಗದೇವ್ ಗುತ್ತೇದಾರ್ ಎಲ್ಲರೂ ಒಕ್ಕಟ್ಟಾಗಿ ಕೂಡಿಕೊಂಡು ಬೇರೆ ಬೇರೆ ಪಕ್ಷದಿದ್ದರೂ ಕೂಡ ಅವ್ರ ಸಹಕಾರ ಕೂಡ ತೊಗೊಂಡು ನಾವು ಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಶೀಘ್ರದಲ್ಲಿ ಒಂದು ನಾಲ್ಕೈದು ದಿನದಲ್ಲಿ ಒಂದು ಮೀಟಿಂಗ್ ಮಾಡ್ತಾಯಿದ್ದೀವಿ. ಅದರ ಮುಖಾಂತರ ನಮ್ಮದು ಏನು ಸ್ಥಿತಿ, ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ, ಮೊಗವೀರ ಎಂಬ ಪದಗಳು ಕೂಡ ಮೂವತ್ತೊಂಬತ್ತು ಪರ್ಯಾಯ ಪದಗಳಲ್ಲಿ ಕೆಲವು ಈಗಾಗಲೇ ಎಸ್ ಟಿ ಆಗ್ಯಾವ, ಎಸ್ ಸಿ ಆಗ್ಯಾವ, ಎಲ್ಲ ಆಗ್ಯಾವ, ಅದಕ್ಕೆಲ್ಲ ಬಿಟ್ಟಿವಿ ನಾವು. ಕೇಂದ್ರ ಸರ್ಕಾರದವರು ಕೂಡ ಉತ್ಸುಕರಾಗಿದ್ದಾರೆ. ಇವು ನಾಲ್ಕೈದು ಪದಗಳು ಕಳಿಸ್ತಾರೆ. ಪ್ರಾಮಾಣಿಕವಾದ ಪ್ರಯತ್ನ ಈಗಾಗಲೇ ಪ್ರಧಾನಮಂತ್ರಿಯವರು ಮಾತು ಕೊಟ್ಟಿದ್ದಾರೆ, ನಾವು ಕೂಡ ನಿಮ್ಗೆ ಸಹಕಾರ ಮಾಡ್ತೀವಿ ಅಂತೇಳಿ ಬಸವರಾಜ ಬೊಮ್ಮಾಯಿ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಶೋಭಾ ಕರ್ ಇವರೆಲ್ಲರೂ ಕೂಡ ಈ ಸಮಾಜದ ಅರಿವು ಇರೋದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಯವರು ಕೂಡ ನಾವು ವಿಧಾನ ಸಭೆ, ವಿಧಾನ ಪರಿಷತ್ ನಡೆದಾಗ ನಾವು ರವಿಕುಮಾರ್ ಅವರು, ಸಾಬಣ್ಣ ತಳವಾರರು ಮುಖ್ಯಮಂತ್ರಿ ಸದನದಾಗ ಬಂದಾಗ ಅವ್ರಿಗೆ ಭೇಟಿ ಆಗಿದ್ದಾಗ ಈ ಸದನ ಮುಗಿಲಿ ಮುಗಿದ ಕೂಡಲೇ ಚರ್ಚೆ ಮಾಡಿ ಕಳಿಸ್ಕೊಡ್ತೀನಿ ನಮ್ಮ ಮಾತು ಕೊಟ್ಟಿದ್ದಾರೆ. ನಾವು ಕೂಡ ಒಂದು ನಿಯೋಗ ಬೆಂಗಳೂರಿಗೆ ಹೋಗಿ ಅವ್ರ ಮುಖಾಂತರ ಚರ್ಚೆ ಮಾಡಿ ಈಗಾಗಲೇ ಒಂದು ಪೂರ್ವಭಾವಿ ಸಭೆ ಅಧಿಕಾರಿಗಳ ಮಟ್ಟದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಈ ಭಾಗದ ಎಲ್ಲ ಶಾಸಕರಿಗೆ ಕರೆದುಕೊಂಡು ಮಾಡಿದ್ದಾರೆ. ಶಾಸ ಎಲ್ಲ ಅಧಿಕಾರಿಗಳು ಕೂಡ ಭಾಳ ಸಮಂಜಸವಾದಂಥ ನಮಗೆಲ್ಲ ಸಹಕಾರ ಮಾಡೋದಾಗಿ ಹೇಳಿದ್ದಾರೆ. ಅದಕ್ಕಾಗಿ ಮುಖ್ಯಮಂತ್ರಿಯಲ್ಲಿ ಒಂದು ಸಭೆ ಮಾಡಿ ಈ ನಾಳೆ ಬರ್ತಕ್ಕಂಥ ಸಚಿವ ಸಂಪುಟದಲ್ಲಿ ಈ ಐದು ಆರು ಪದ.
Bureau report, S S V news, Kalaburagi.